ಸ್ನೇಹಿತರೆ, ಗೌರಿ ಗಣೇಶನ ಹಬ್ಬವು ಗಣೇಶ ಚತುರ್ಥಿಯ ದಿನದಿಂದ ಶುರುವಾಗಲಿದೆ. ಈ ದಿನ ಪ್ರತಿಯೊಬ್ಬರ ಮನೆಯಲ್ಲಿ ಗಣಪತಿಯು ಪ್ರವೇಶ ಮಾಡುತ್ತಾರೆ. ಎಲ್ಲ ಸ್ಥಳಗಳಲ್ಲಿ ಗಣೇಶನ ಆಗಮನಕ್ಕಾಗಿ ಹೂ ಹಣ್ಣುಗಳಿಂದ ಅಲಂಕಾರ ಮಾಡಿರ್ತಾರೆ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವು ಯಾವ ರೀತಿಯಾದ ಉಪಾಯಗಳನ್ನು ತಿಳಿಸ್ತೀವಂದರೆ, ಇವುಗಳ ಮೂಲಕ ವಿಘ್ನಹರ್ತ ಗಣಪತಿಯ ಕೃಪೆಯನ್ನು ನೀವು ಪಡೆದುಕೊಂಡು ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ಅಪಾರ ಧನಪ್ರಾಪ್ತಿಯು ನಿಮಗೆ ಆಗುತ್ತದೆ. ಜೀವನದಲ್ಲಿ ಬಂದಿರುವಂಥ ಎಲ್ಲ ವಿಘ್ನ ತೊಂದರೆಗಳನ್ನು ದೂರ ಮಾಡಿಕೊಳ್ಳಬಹುದು. ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯ ತನಕ ನೋಡಿರಿ. ಗಣಪತಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಿಮಗಿಷ್ಟ ಇದ್ದರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ಗಣೇಶ ಅಂತ ಬರೆಯಿರಿ. ಹಾಗೆ ವಿಡಿಯೋಗಾಗಿ ಒಂದು ಲೈಕನ್ನು ನೀಡಿರಿ. ಸ್ನೇಹಿತರೆ, ಗಣೇಶ ಚತುರ್ಥಿಯ ದಿನ ಸೂರ್ಯ ಉದಯಿಸುವ ಮುನ್ನ ಬೇಗನೆ ಎದ್ದು ಸ್ನಾನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡ ನಂತರ ವ್ರತದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಎಲ್ಲಿ ಗಣಪತಿಯ ಸ್ಥಾಪನೆ ಇರುತ್ತದೆಯೋ ಆ ಸ್ಥಾನದಲ್ಲಿ ಗಂಗಾಜಲ ಅಥವಾ ಪವಿತ್ರವಾದ ಶುದ್ಧವಾದ ನೀರನ್ನು ಸಿಂಪಡಿಸಿರಿ. ಆ ಸ್ಥಾನವನ್ನು ಸ್ವಚ್ಛಗೊಳಿಸಿರಿ. ಉತ್ತರ ಪೂರ್ವ ದಿಕ್ಕಿನಲ್ಲಿ ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ಪೂಜೆಯ ಮನೆಯನ್ನು ಇಡಬೇಕು. ಅದರ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಹಾಸಬೇಕು. ನಂತರ ಅದರ ಮೇಲೆ ಅಕ್ಷತೆಗಳನ್ನು ಸ್ವಲ್ಪ ಹಾಕಬೇಕು. ಅದರ ಮೇಲೆ ಗಣಪತಿಯ ಮೂರ್ತಿಯನ್ನು ಸ್ಥಾಪಿಸಬೇಕು. ಈ ಸಮಯದಲ್ಲಿ ಗಣಪತಿಯ ಮಂತ್ರಗಳನ್ನು ಜಪ ಮಾಡಿರಿ. ಗಣಪತಿಯ ಮೂರ್ತಿಯು ಮಣ್ಣಿನಿಂದ ರೆಡಿಯಾಗಿದ್ದರೆ ಹೂಗಳಿಂದ ಗಣಪತಿಯ ಮೇಲೆ ಗಂಗಾಜಲ ಪಂಚಾಮೃತವನ್ನು ಸಿಂಪಡಿಸಿರಿ. ಒಂದು ವೇಳೆ ಧಾತುವಿನಿಂದ ರೆಡಿಯಾಗಿರುವಂಥ ಪ್ರತಿಮೆ ಇದ್ದರೆ ಪಂಚಾಮೃತದಿಂದ ನೀವು ಅಭಿಷೇಕವನ್ನು ಮಾಡಬಹುದು. ಗೌರಿ ಪುತ್ರ ಗಣೇಶನಿಗೆ ಅರಿಶಿನ, ಸಿಂಧೂರ, ಅಕ್ಷತೆಗಳು, ಮೌಲಿದಾರ, ಶ್ರೀಗಂಧ, ಗುಲಾಲ್ ಆಗಿರಲಿ, ಇಲ್ಲಿ ಅಷ್ಟಗಂಧ ಆಗಿರಬಹುದು, ಮೆಹಂದಿ, ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ಏಲಕ್ಕಿ, ಲವಂಗ, ವೀಳ್ಯದೆಲೆಗಳನ್ನು ಅರ್ಪಿಸಿರಿ. ಜೊತೆಗೆ ತೆಂಗಿನಕಾಯಿಯನ್ನು ಸಹ ಅರ್ಪಿಸಬೇಕು. ಇವರಿಗೆ ನೀವು ಜನಿವಾರವನ್ನು ಹಾಕಿರಿ. 11 ಅಥವಾ 21 ಸಂಖ್ಯೆಯ ಗಂಟಿನಲ್ಲಿ ಗರಿಕೆ ಹುಲ್ಲನ್ನು ಅರ್ಪಿಸಿರಿ. ಆನಂತರ ಇವರಿಗೆ ಇಷ್ಟವಾಗುವಂಥ ಬೇಸನದ ಲಡ್ಡು ಅಥವಾ ಮೋದಕಗಳನ್ನು ಅರ್ಪಿಸಿರಿ. ಗಣಪತಿಗೆ ಇಷ್ಟವಾದ 5 ಹಣ್ಣುಗಳು ಸೀತಾಫಲ, ಬಾಳೆಹಣ್ಣು, ಸೇಬುಹಣ್ಣು, ಪೇರ್ಲೆ ಹಣ್ಣು ಮತ್ತು ಚಿಕ್ಕು ಹಣ್ಣು ಇವುಗಳನ್ನು ಅರ್ಪಿಸಿರಿ. ಒಂದು ಮಾತನ್ನು ನೆನಪಿಡಿ, ನೈವೇದ್ಯದ ರೂಪದಲ್ಲಿ ತುಳಸಿ ಎಲೆಗಳನ್ನು ಬಳಸಬಾರದು. ಗಣಪತಿಯ ಪೂಜೆಯಲ್ಲಿ ತುಳಸಿ ಎಲೆಯನ್ನು ನಿಷೇಧಿಸಲಾಗಿದೆ. ಇದೆಲ್ಲ ಆದ ನಂತರ ಗಣಪತಿಗೆ ಧೂಪದೀಪಗಳನ್ನು ತೋರಿಸಿ ಗಣೇಶ್ ಚಾಲೀಸವನ್ನು ಜಪ ಮಾಡಿರಿ. ಗಣೇಶ ಚತುರ್ಥಿಯ ಕಥೆಯನ್ನು ಓದಿರಿ. ಆನಂತರ ಕುಟುಂಬದವರೆಲ್ಲ ಸೇರಿ ಗಣಪತಿಯ ಆರತಿಯನ್ನು ಮಾಡಿರಿ. ನಂತರ ಪ್ರಸಾದವನ್ನು ಎಲ್ಲರಿಗೂ ಹಂಚಿರಿ. ಇಲ್ಲಿ ಎಷ್ಟು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಗಣಪತಿ ಇರ್ತಾರ ಪ್ರತಿದಿನ ಮುಂಜಾನೆ ಮತ್ತು ಸಾಯಂಕಾಲ ವಿಧಿವಿಧಾನದಿಂದ ಅವರ ಪೂಜೆಯನ್ನು ಮಾಡಬೇಕು. ಒಂದು ವೇಳೆ ನೀವೇನಾದರೂ ಗಣಪತಿಯನ್ನು ಒಲಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ವಿಘ್ನಗಳು ನಾಶ ಆಗುತ್ತವೆ. ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲಿ ಎಲ್ಲ ಪ್ರಕಾರದ ಕಷ್ಟ ತೊಂದರೆಗಳು ಬರುತ್ತಲೇ ಇರುತ್ತವೆ. ಒಂದು ವೇಳೆ ಇಂಥ ಕಷ್ಟಗಳನ್ನೆಲ್ಲ ಸುಲಭವಾಗಿ ದಾಟಿ ನಿಮ್ಮ ಗುರಿಯನ್ನು ತಲುಪಲು ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ಭಗವಂತನಾದ ಶ್ರೀ ಗಣೇಶರು ನಿಮಗೆ ಸಹಾಯವನ್ನು ಮಾಡುವರು. ಇಲ್ಲಿ ಯಾವುದೇ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡುವ ಮುನ್ನ ಗಣಪತಿಯ ಪೂಜೆಯನ್ನು ಖಂಡಿತವಾಗಿ ಮಾಡಬೇಕು. ಇದರಿಂದ ಆ ಕೆಲಸವು ಅತಿ ಶೀಘ್ರವಾಗಿ ನೆರವೇರುತ್ತದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಗಣಪತಿಯ ಕೆಲವು ವಿಶೇಷವಾದ ಉಪಾಯಗಳನ್ನು ತಿಳಿಸಲಿದ್ದೇವೆ. ಒಂದು ವೇಳೆ ಯಾವುದಾದ್ರೂ ಕೆಲಸವು ತುಂಬ ಪ್ರಯತ್ನದ ನಂತರವೂ ಪೂರ್ತಿ ಆಗುತ್ತಿಲ್ಲ ಅಂದರೆ ಗಣಪತಿಗೆ 4 ತೆಂಗಿನಕಾಯಿಗಳನ್ನು ಒಂದು ಹೂವಿನ ಮಾಲೆಯ ಜೊತೆಗೆ ಅರ್ಪಿಸಿರಿ. ಅವರ ಬಳಿ ನಿಮ್ಮ ಸಂಕಟಗಳು ದೂರವಾಗಲು ಬೇಡಿಕೊಳ್ಳಬೇಕು. ನೋಡು ನೋಡುತ್ತಿದ್ದಂತೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಪೂರ್ತಿಗೊಳ್ಳುತ್ತವೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಂದಿರುವಂಥ ಕಷ್ಟಗಳನ್ನು ಗಣಪತಿಯು ದೂರ ಮಾಡುತ್ತಾರೆ. ಗಣಪತಿಯ ಪೂಜೆ ಆದ ನಂತರ ಹಸಿಯಾದ ದಾರದಲ್ಲಿ 7 ಗಂಟುಗಳನ್ನು ಕಟ್ಟಿ ಗಣಪತಿಯ ಮಂತ್ರವನ್ನು ಜಪ ಮಾಡುತ್ತಾ ಗಣಪತಿಗೆ ಆ ದಾರವನ್ನು ಅರ್ಪಿಸಬೇಕು. ನಂತರ ಆ ದಾರವನ್ನು ನೀವು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಆದರೆ ಆ ಪರ್ಸ್ ಚರ್ಮದಿಂದ ರೆಡಿಯಾಗಿರಬಾರ್ದು. ಈ ರೀತಿಯಾದಾಗ ನಿಮ್ಮ ಇಂಟರ್ವ್ಯೂ ಆಗಲಿ ಪರೀಕ್ಷೆಯಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಯಾವುದಾದ್ರೂ ಇಂಪಾರ್ಟೆಂಟ್ ಆಗಿರುವ ಕೆಲಸಕ್ಕೆ ನೀವು ಹೋಗ್ತಾ ಇದ್ದರೆ ಈ ದಾರವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ, ಖಂಡಿತವಾಗಿ ಯಶಸ್ಸನ್ನು ಕಾಣ್ತೀರಾ. ಈಗ ನಾಣ್ಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಯಾವ ರೀತಿಯಾದ ವಿಶೇಷವಾದ ವಿಷಯವನ್ನು ತಿಳಿಸ್ತೀವಂದರೆ, ಇದನ್ನು ಗಣಪತಿಯ ಜನ್ಮೋತ್ಸವ ದಿನ ಮಾಡೋದ್ರಿಂದ ಅನೇಕ ಪ್ರಕಾರದ ಲಾಭಗಳು ನಿಮಗೆ ದೊರೆಯುತ್ತವೆ. ಸ್ನೇಹಿತರೆ, ಹಲವಾರು ಬಾರಿ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ತೊಂದರೆ ಕೊಡುತ್ತವೆ. ಇಂಥ ಸ್ಥಿತಿಯಲ್ಲಿ ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ. ಆ ನಾಣ್ಯದ ಮೇಲೆ ನಿಮ್ಮ ಹೆಸರಿನ ಮೊದಲ ಅಕ್ಷರವನ್ನು ಬರೆಯಿರಿ. ಸಿಂಧೂರದಿಂದ ಅಥವಾ ಕೆಂಪು ಬಣ್ಣದಿಂದ ಬರೆಯಬೇಕು. ಇಲ್ಲಿ ಬೇಕಾದರೆ ನೇಲ್ ಪಾಲಿಷ್ನಿಂದಲೂ ಬರೆಯಬಹುದು. ಇಲ್ಲಿ ಕನ್ನಡದಲ್ಲಿ ನಿಮ್ಮ ಹೆಸರಿನ ಮೊದಲ ಅಕ್ಷರವನ್ನು ಅದರ ಮೇಲೆ ಬರೆಯಬೇಕು. ಆನಂತರ ಈ ನಾಣ್ಯವನ್ನು ನಿಮ್ಮ ಮನೆಯ ಮಾಳಿಗೆ ಮೇಲೆ ಇಟ್ಟುಬಿಡಿ. ಇಲ್ಲಿ ಅಕ್ಷರವನ್ನು ಮೇಲ್ಮುಖ ಮಾಡಿ ಇಡಬೇಕು. ಮಾರನೇ ದಿನ ಮುಂಜಾನೆ ಆ ನಾಣ್ಯವನ್ನು ತೆಗೆದುಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡ್ಬಿಡಿ. ಎಲ್ಲಿಯ ತನಕ ಈ ನಾಣ್ಯವು ನಿಮ್ಮೊಡನೆ ಇರುತ್ತದೆಯೋ ಅಲ್ಲಿಯ ತನಕ ಧನ ಸಂಪತ್ತಿನ ಆಗಮನ ಆಗುತ್ತಲೇ ಇರುತ್ತದೆ. ಇಲ್ಲಿ ಸಾಲವೂ ಕೂಡ ಒಂದು ರೀತಿಯಾದ ದೊಡ್ಡ ಸಮಸ್ಯೆಯೇ ಆಗಿದೆ. ಇಂಥ ಸಮಸ್ಯೆಯಿಂದ ನೀವು ಆಚೆ ಬರಬೇಕಂದ್ರೆ ಇದಕ್ಕಾಗಿ ಒಂದು ಚಿಕ್ಕ ಉಪಾಯವನ್ನು ಮಾಡಿ. ಒಂದು ಚಿಕ್ಕದಾಗಿರುವ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಕೇಸರಿ ಬೇಳೆಗಳನ್ನು ಹಾಕಿರಿ. ಸ್ವಲ್ಪ ಅಕ್ಷತೆಗಳನ್ನು ಹಾಕಬೇಕು. ನಂತರ ಜೊತೆಯಲ್ಲಿ ಒಂದು ನಾಣ್ಯವನ್ನು ಇಟ್ಟುಬಿಡಿ. ನಂತರ ಆ ಗಂಟನ್ನು ಕಟ್ಟಿ ನಿಮ್ಮ ತಲೆಯ ಮೇಲಿಂದ 7 ಬಾರಿ ಉಲ್ಟಾ ತಿರುಗಿಸಬೇಕು. ನಂತರ ಎಲ್ಲಾದರೂ ಆಚೆ ಇರುವಂಥ ಅರಳಿ ಮರದ ಕೆಳಗಡೆ ಅದನ್ನು ಇಟ್ಟು ಬನ್ನಿ. ಹಿಂದೆ ಅದನ್ನು ತಿರುಗಿ ನೋಡಬಾರದು. ಇಲ್ಲಿ ಸಾಲದ ಸಮಸ್ಯೆ ಎಷ್ಟೇ ದೊಡ್ಡದಾಗಿದ್ದರೂ ಅದು ದೂರ ಆಗಲು ಶುರುವಾಗುತ್ತದೆ. ಇನ್ನು ಹಣಕಾಸಿನ ಸಮಸ್ಯೆ ಇದ್ದರೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ದೀಪದಲ್ಲಿ ಸಿಂಧೂರದಿಂದ ಒಂದು ಸ್ವಸ್ತಿಕವನ್ನು ಬರೆಯಬೇಕು. ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಒಂದು ನಾಣ್ಯವನ್ನು ಹಾಕಿಬಿಡಿ. ನಂತರ ಇದನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಬಿಡಿ. ಮಾರನೇ ದಿನ ಆ ನೀರನ್ನು ನೀವು ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿರಿ.
ನಾಣ್ಯವನ್ನು ತೆಗೆದು ಬೇರೆ ಸ್ಥಾನದಲ್ಲಿ ಇಟ್ಟುಬಿಡಿ. ಇದೇ ಕ್ರಿಯೆಯನ್ನು ನೀವು ನಿರಂತರವಾಗಿ 5 ದಿನ ಮಾಡಬೇಕು. ಆನಂತರ ಈ ನಾಣ್ಯವನ್ನು ನೀವು ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಹಣಕಾಸಿನ ಎಲ್ಲ ಸಮಸ್ಯೆಗಳನ್ನು ಇದು ನಾಶ ಮಾಡುತ್ತದೆ. ಇನ್ನು ಮುಂದಿನ ಉಪಾಯ, ಒಂದು ವೇಳೆ ಹಣಕಾಸಿನ ಸ್ಥಿತಿ ಚೆನ್ನಾಗಿರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಒಂದು ಮಣ್ಣಿನ ಪಾತ್ರೆಯಲ್ಲಿ ಅಕ್ಷತೆ ಮತ್ತು ಸ್ವಲ್ಪ ಗರಿಕೆ ಹುಲ್ಲನ್ನು ಹಾಕಿ ಇಟ್ಟುಬಿಡಿ. ಅದರಲ್ಲಿ ಒಂದು ನಾಣ್ಯವನ್ನು ಇಟ್ಟುಬಿಡಿ. ಈ ನಾಣ್ಯವನ್ನು ಆ ಅಕ್ಕಿಯಲ್ಲಿ ಮುಚ್ಚಿಡಿ. ಆನಂತರ ಆ ನಾಣ್ಯವನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಜೋಪಾನವಾಗಿ ಮುಚ್ಚಿಡಿ. ಇದರಿಂದ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಯಾವುದೇ ಕಾರಣಕ್ಕೂ ಹಣಕಾಸಿನ ಸಮಸ್ಯೆಗಳು ಎದುರಾಗೋದಿಲ್ಲ. ಇಲ್ಲಿ ಮತ್ತೊಂದು ವಿಶೇಷವಾದ ಉಪಾಯವನ್ನು ತಿಳಿಸ್ತೀವಿ ಕೇಳಿ. ಇದು ಗಣಪತಿಗೆ ಇಷ್ಟವಾದ ಮೋದಕ ಮತ್ತು ನಾಣ್ಯಕ್ಕೆ ಸಂಬಂಧಪಟ್ಟಂಥ ಉಪಾಯ ಆಗಿದೆ. ಈ ಉಪಾಯವನ್ನು ಮಾಡಲು ನೀವು 21 ಮೋದಕಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಒಂದು ಬೆಳ್ಳಿ ನಾಣ್ಯದ ಅವಶ್ಯಕತೆ ಇರುತ್ತದೆ. ಈ ಬೆಳ್ಳಿಯ ನಾಣ್ಯದ ಮೇಲೆ ಗಣಪತಿಯ ಚಿತ್ರ ಇದ್ದರೆ ಅತ್ಯಂತ ಉತ್ತಮ ಆಗುತ್ತದೆ. ಇಲ್ಲವಾದರೆ ಬೇರೆ ಬೆಳ್ಳಿ ನಾಣ್ಯವನ್ನು ಬಳಸಬಹುದು. ಒಂದು ವೇಳೆ ಇಲ್ಲ ಅಂದರೆ ಸಾಮಾನ್ಯವಾದ ನಾಣ್ಯವನ್ನು ಬಳಸಬಹುದು. ಎಲ್ಲಕ್ಕಿಂತ ಮೊದಲು ಗಣಪತಿಯ ಮುಂದೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಸಬೇಕು. ಅದರ ಮೇಲೆ ಬೆಳ್ಳಿಯ ನಾಣ್ಯವನ್ನು ಇಟ್ಟುಬಿಡಿ. ಆ ಒಂದು ನಾಣ್ಯದ ಮೇಲೆ ಒಂದು ಮೋದಕವನ್ನು ಇಡಬೇಕು. ಉಳಿದ ಮೋದಕಗಳನ್ನು ಗಣಪತಿಯ ಮುಂದೆ ಬೇರೆ ಪಾತ್ರೆಯಲ್ಲಿ ಇಡಿ. ಈಗ ಗಣಪತಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿರಿ. ನೀರಿನಿಂದ ತುಂಬಿದ ಕಳಸವನ್ನು ಹತ್ತಿರದಲ್ಲಿ ಇಡಬೇಕು. ಆನಂತರ ಗಣಪತಿಯ ಪೂಜೆ ಆರತಿಯನ್ನು ಮಾಡಬೇಕು. ಇದಾದ ನಂತರ ಮೊದಲ ಆರತಿಯನ್ನು ಗಣಪತಿಗೆ ಮಾಡಿ, ಎರಡನೆಯ ಆರತಿಯನ್ನು ಬೆಳ್ಳಿಯ ನಾಣ್ಯದ ಮೇಲೆ ಇಟ್ಟಿರುವಂಥ ಮೋದಕಕ್ಕೆ ಕೊಡಬೇಕು. ನಂತರ ಗಣಪತಿಯ ಬಳಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಬೇಡಿಕೊಳ್ಳಬೇಕು. ವಿಘ್ನಗಳನ್ನೆಲ್ಲ ದೂರ ಮಾಡಲು ಅವರ ಬಳಿ ಪ್ರಾರ್ಥನೆ ಮಾಡಿರಿ. ಆನಂತರ ಪಾತ್ರೆಯಲ್ಲಿರುವಂಥ ಮೋದಕಗಳನ್ನು ಮನೆಯ ಮುಖ್ಯಸ್ಥರಿಗೆ ಮೊದಲು ತಿನ್ನಿಸಬೇಕು. ನಂತರ ಉಳಿದವರೆಲ್ಲ ತಿನ್ನಬೇಕು. ಇಲ್ಲಿ ಬೇಕಾದರೆ ಈ ಪ್ರಸಾದವನ್ನು ಸಂಬಂಧಿಕರಿಗೆ ಅಥವಾ ಬಡವರಿಗೂ ಹಂಚಬಹುದು. ಎಷ್ಟು ಹೆಚ್ಚಾಗಿ ಇದನ್ನು ಹಂಚುವಿರೋ ಅಷ್ಟೇ ಹೆಚ್ಚಿನ ಫಲ ನಿಮಗೆ ಸಿಗುತ್ತದೆ. ಬೆಳ್ಳಿಯ ನಾಣ್ಯದ ಮೇಲೆ ಇಟ್ಟಿರುವಂಥ ಮೋದಕವನ್ನು ಅಲ್ಲಿಯೇ 24 ಗಂಟೆ ಇರಲು ಬಿಡಬೇಕು. ಆನಂತರ ಆ ವಿಶೇಷವಾದ ಮೋದಕವನ್ನು ನೀವು ಹಸುವಿಗೆ ತಿನ್ನಿಸಿರಿ. ಆನಂತರ ಆ ಬೆಳ್ಳಿಯ ನಾಣ್ಯವನ್ನು ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು, ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ಈ ಗಣೇಶ ಚತುರ್ಥಿಯ 10 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಈ ಉಪಾಯವನ್ನು ಮಾಡಿರಿ. ವಿಡಿಯೋ ಇಷ್ಟ ಆದರೆ ಜೈ ಶ್ರೀ ಗಣೇಶ ಅಂತ ಕಾಮೆಂಟಲ್ಲಿ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು.